ಹಾಯ್, ಹಲೋ, ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಚೂಡಾ ರೆಸಿಪಿಗೆ ಸ್ವಾಗತ. ಸಾಯಂಕಾಲ ಆದರೆ ಸಾಕು, ಏನಾದರೂ ತಿನ್ನಬೇಕು ಚಟ್ಪಟ ಅಂತ ಫೀಲ್ ಆಗುತ್ತೆ. ಅದು ಜಲ್ದಿನೇ ಆಗಬೇಕು, ಜಾಸ್ತಿ ಟೈಮನ್ನು ತಗೋಬಾರ್ದು ಅಂತ ಫೀಲ್ ಆಗುತ್ತೆ. ಸೊ ಆ ಥರ ರೆಸಿಪಿ ಯಾವ್ದಾರು ಇದೆಯಾ? ಸೊ shengachooda ರೆಸಿಪಿಯನ್ನು ನಿಮಗೆ ಈಸಿಯಾಗಿ ಹೇಗೆ ಮಾಡೋದು, ಮತ್ತು ಸಿಂಪಲ್ ಆಗಿದೆ ಬಟ್ ತುಂಬಾ ಟೇಸ್ಟಿ ಆಗಿದೆ, ಟೀ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕಪ್ಪು ಶೇಂಗಾ ನೀವು ಈ ಥರ ಸೊಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡ್ರೆ ಮನೆಯಲ್ಲಿದ್ದರೆ ಸಾಕು, ಐದು ನಿಮಿಷದಲ್ಲಿ ಮಾಡುವಂಥ ರೆಸಿಪಿ. ಸೊ ನೋಡ್ಬೋದಲ್ಲಿ ನೀಟಾಗಿ ಕ್ಲೀನಾಗಿ ನಾನು ಶೇಂಗಾದ ಸೊಪ್ಪೆಯನ್ನು ತೆಗೆದಿಟ್ಕೊಂಡಿನಿ. ಈಗ ಒಂದು ಪಾತ್ರೆ ತೊಗೊಂಡು ಅದರೊಳಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ ಈಗ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಕರಿಬೇವನ್ನು ಹಾಕಿ chutpat ಅನಿಸಿದರೆ ಸಾಕು. ಸೊ ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಅದಕ್ಕೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈ ರೆಸಿಪಿಗೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಈರುಳ್ಳಿ. ಸೊ ಈರುಳ್ಳಿ ಚೆನ್ನಾಗಿ ಹಾಕಿ ಫ್ರೈ ಮಾಡಿದರೆ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಅದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಟೇಬಲ್ ಸ್ಪೂನ್ ಕೆಂಪು ಖಾರದ ಪುಡಿ ಮತ್ತು ಒಂದಿಷ್ಟು ಅರಿಶಿಣದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮದು ಒಗ್ಗರಣೆ ರೆಡಿ ಆಯಿತು. ಇವಾಗ ನಾವು ಬ್ಯಾಲೆನ್ಸ್ ಆಗೋ ಸಲುವಾಗಿ ಸ್ವಲ್ಪ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ರೆಸಿಪಿ ನೋಡಿದರೆ ನನಗೆ ನನ್ನ ಅಜ್ಜಿ ನೆನಪಾಗುತ್ತೆ. ನಾವು ಬೇಸಿಗೆ ಕಾಲದಲ್ಲಿ ಅಜ್ಜಿ ಊರಿಗೆ ಹೋದರೆ ಅಜ್ಜಿ ಸಾಯಂಕಾಲ ನಮಗೆ ಈ ರೆಸಿಪಿ ಮಾಡಿಕೊಡ್ತಾಯಿದ್ರು. ಆ ಟೈಮ್ದಲ್ಲಿ ಹೊಲದಲ್ಲಿ ತುಂಬ ಶೇಂಗಾ ಬರ್ತಿತ್ತು. ಸೊ ಹಾಗಾಗಿ ಜಾಸ್ತಿ ಈ ಥರ shengachooda ಮಾಡಿ ಫುಲ್ ಎಲ್ಲ ಫ್ಯಾಮ್ಲಿ ಮೆಂಬರ್ಸು ಹಾಲಲ್ಲಿ ಕೂತು ಎಲ್ಲರೂ ತಿಂತಾಯಿದ್ವಿ. ಟೇಸ್ಟೇ ಬೇರೆ ಇತ್ತು. ಸೊ ಎಲ್ಲರ ಜೊತೆ ಕೂಡಿ ತಿನ್ನೋದೇ ಒಂದು ಸಂಭ್ರಮ. ಇವಾಗ ನೆಕ್ಸ್ಟ್ ನಾನು ಶೇಂಗಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಮತ್ತು ಆಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷಿಂಗ್ ಮಾಡಿದರೆ ನಮ್ಮದು ಟೇಸ್ಟಿಯಾದ ಚೂಡ ರೆಡಿ ಆಯಿತು. ಬಟ್ ಇದಕ್ಕೆ ಇನ್ನೊಂದು ಮಿಸ್ಸಿಂಗ್ ಇದೆ, ಅದು ಏನಂತಂದರೆ ನಿಂಬೆಹಣ್ಣು. ಸೊ ಮೇಲ್ಗಡೆ ನಿಂಬೆಹಣ್ಣು ಹಾಕಿ ತಿಂದರೆ ಅದು ಟೇಸ್ಟೇ ಸೂಪರಾಗಿರುತ್ತೆ. ಅದ್ರ ಜೊತೆಗೆ ನಾವು ಒಂದಿಷ್ಟು ಈರುಳ್ಳಿಯನ್ನು, ಹಸಿ ಈರುಳ್ಳಿಯನ್ನು ಈ ಥರ ಮೇಲೆ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಅಂತೂ ಅದ್ರದ್ದು ಟೇಸ್ಟೇ ಬೇರೆ ಅಲ್ವಾ. ಟೇಸ್ಟ್ ಮಾಡಿ ನೋಡಿ, ಮತ್ತೆ ಮತ್ತೆ ನೀವೇ ಮಾಡ್ಕೊಂಡು ತಿಂತೀರಾ, ಇದಕ್ಕೆ ನಾ ಗ್ಯಾರಂಟಿ ಕೊಡ್ತೀನಿ. ಸೊ ನಿಮ್ಮ ನಿಮ್ಮ ಮನೇಲಿ ಇವತ್ತು eveningsnacks ಏನಾಗಬೇಕು? ಸೊ ಇದೇ shengachooda ಇದ್ದರೆ ಹೋಗ್ರಿ ಇವಾಗೆ ಪಟಾಪಟ್ ಅಂತ ಫೈವ್ ಮಿನಿಟ್ಸ್ನಲ್ಲಿ ನೀವು shengachooda ಮಾಡಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ನಾನು ಈ ಚೂಡಾನ ಅಮ್ಮನ ಮನೆಯಲ್ಲಿ ಎಂಜಾಯ್ ಮಾಡತ್ತೀನಿ. ನೀವು ಯಾರ ಜೊತೆ ಚೂಡ ತಿನ್ನೋದಕ್ಕೆ ಇಷ್ಟಪಡ್ತೀರಾ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಟೇಸ್ಟು ಹೇಗಿದೆ ಮತ್ತು ಇಷ್ಟ ಆಗಿದೆಯೋ ಇಲ್ವಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ ನನಗೆ. ಹಾಗೆ ನೀವು ಅದ್ರ ಜೊತೆ ನೀವು ಚುರುಮುರಿಯನ್ನು ಹಾಕ್ಕೊಂಡು ತಿಂದರೂ ಇನ್ನೂ ಟೇಸ್ಟ್ ಡಬ್ಬಲ್ ಆಗುತ್ತೆ. ಸೊ ಯಾರಿಗೆ ನೀವು shengachooda ಅಷ್ಟು ಇಷ್ಟ ಆಗಲ್ಲ ಅಂದರೆ ಈ ಥರ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಮತ್ತು ಈವ್ನಿಂಗ್ ಟೀ ಜೊತೆ ತಿಂದ್ರಂತೂ ವಾವ್, ಹೇಳೋದೇ ಬೇಡ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ಮತ್ತು ನಿಮಗೆ ನೆಕ್ಸ್ಟ್ ಮತ್ತು ಸ್ಪೆಷಲ್ ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ ಜೊತೆ ಬರ್ತೀನಿ. ನಮಸ್ಕಾರ. ಹೀಗೆ ನಮ್ಮ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Thank you for watching.